ಅಂದವೋ ಓ ಚಂದವೋ ಚಂದವೋ, <laughs> ಎಂತ ಅಂದ ಮರಲ್ಲಿ ಮನೇಲಿ ಮಾತಾಡ್ತಾ ಇರ್ತಾರೆ. ನನ್ನ ಹೆಸರೆಸ್ ನಾಗಣ್ಣ ಲೈವ್ ಉಂಟಾ? ನೋಡಿ ಬರ್ತಾ ಇರಿ. ಎಂತ ನಾಗಣ್ಣನ ಲೈವ್ ಈಗ ಉಂಟಾ? ಹಾಂ, ಈಗ ಉಂಟಾ? ನೋಡಿ ಬರ್ತಾ ಇರಿ. ಯಾರದ್ದು ನೋಡಿ ಬರುದು? Shweta live, hi hi.
ಪ್ರಕೃತಿಯ ಸೊಬಗಿನ ಮಧ್ಯೆ ನಾನು. <laughs> ಚೆನ್ನಾಗಿದೆ ನೋಡಿ ಗ್ರೀನರಿ. ಕೇಳಿಸ್ತದಾ ಇವಾಗ? ವಾಯ್ಸ್ ಕೇಳಿಸ್ತಿತ್ತಾ? ಇದು ಯಾವ ರೋಡು? ಇದು ನಮ್ಮ ಮನೆ ಹತ್ತಿರ ರೋಡು. ಕೇಳಿಸ್ತಾ ಉಂಟಾ ಇವಾಗ? Hi hi CS, hi CS, hi, ಹೇಗಿದ್ದೀರಾ CS? ತುಂಬ ದಿನದ ಮೇಲೆ CS ನನ್ನ ಲೈವಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಕಾಫಿ ಕುಡಿದ್ರಾ? ಅಜ್ಜಿ ಮಾತಾಡ್ತಾರೆ ಅಂತ ಆಚೆ ಬಂದ. ಹಾಂ, ಆಚೆ ಬಂದೆ. ಅಜ್ಜಿಯಲ್ಲಿ ಸೈಲೆಂಟ್ ಆಗಿರುವುದಿಲ್ಲ, ಮಣ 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 ಅಂತಾಳೆ. ಚಂದ್ರು ಬ್ರೋ ಹಾಯ್. ಇಲ್ಲಿ ರೋಡಲ್ಲಿ ಹೋಗುವವರೆಲ್ಲ ನನ್ನನ್ನು ನೋಡ್ತಾರೆ ಈಗ. ಹಾಂ, ಓಕೆ. ಅಪ್ಪು ಹಾಯ್ ಅಂತ CS. ಹುಷಾರು, ಕಾಡು ಕೋಣ ಇರುತ್ತೆ ಮಾರ್ರೆ. ಇಲ್ಲ ಇಲ್ಲ, ಇಲ್ಲಿ ಕಾಡು ಕೋಣ ಇಲ್ಲ ಮಾರ್ರೆ. ಅಕ್ಕಪಕ್ಕದಲ್ಲೇ ಮನೆ ಉಂಟು. ಇಲ್ಲಿ ಮಧ್ಯ ರೋಡ್ ಮಧ್ಯ ಈ ಥರ ಉಂಟು, ಮತ್ತೆ ಆ ಕಡೆ ಈ ಕಡೆ ಎಲ್ಲ ಮನೆ ಇದೆ ಇಲ್ಲಿ, ಆ ಥರ ಇಲ್ಲ. CS hi, busy, happy Makara Sankranti all friends ಅಂತ CS. CS coffee ಆಯ್ತಾ ಕೇಳಿದೆ. CS like ಕೊಟ್ರಾ? ಆನ್ SRS ಅಣ್ಣ. ನಮ್ಮ SRS ಅಣ್ಣ ಯಾಕೆ ಮಾತಾಡ್ತಿಲ್ಲ? ಬರೀ ಆನಲ್ಲಿ ಇದ್ದಾರೆ, ಏನು ಕತೆ? On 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 busy. ಆಯಿತು ಚಂದ್ರು ಬ್ರೋ, ಹ್ಯಾಪಿ ಸಂಕ್ರಾಂತಿ ಅಂತ ಎನ್ನೆನ್ನು. ಮತ್ತೆ ಸಮಾಚಾರ? ಸಮಾಚಾರ ಇನ್ನು ಬ್ಯುಸಿ ಎಂತ 3ರಿಂದ ನಾಗಣ್ಣ ಸುಮಿ ಆಯಿತು. ಇನ್ನು ಬ್ಯುಸಿ. ಬಸ್ಸು ಬರುತ್ತಾ ಅಲ್ಲಿ? ಹೌದು, ಇಲ್ಲಿ ಬಸ್ ಬರ್ತದೆ. ಹೋ ಜಯಣ್ಣ.
ಹಾಯ್ ಹಾಯ್ ಕೊಟ್ರೇಶ್ ಬ್ರೋ ಅಂತ. 6:30ರಿಂದ ಬ್ಯುಸಿ ಅಂತ SRS. ಹಾಂ, ಬಾಯ್ ಬಾಯ್. <laughs> ಹೌದಾ? ಸಪುರೈನಾ? ಹಾ.
ಹಾ ಸರಿ, ಬತ್ತೆ ಬತ್ತೆ. ಈಗ ಹೇಗೆ ಹೋಗಿ ಬರುವೆ SP? ಎಲ್ಲ ಜಂಪ, ಎಲ್ಲ ಜಂಪು, ಎಲ್ಲ ಜಂಪು, ಹೈ ಜಂಪು, ಎಲ್ಲ ಜಂಪ. ಕೂಯ್ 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 ಇದ್ದೆ ಮಾರ್ರೆ ಇಲ್ಲಿ ಪಕ್ಕದ ನೋಡಿದ್ರೆ ಬಂದರೆ ಯಾರು ಮಾತಾಡ್ತಾರೆ ಹಾಗೆ. ಎಲ್ಲ ಜಂಪ. ನೀವು ಏನು ಹೇಳ್ತೀರಾ ನನಗೆ ಕೇಳಿಸ್ತಿಲ್ಲ, ಗಾಡಿ ಮೇಲೆ ಹೋಗ್ತಾ ಇದ್ದೇನೆ. ಗುಡ್ ಈವ್ನಿಂಗ್ ರೀ. ಹೌದಾ, ಕೇಳಿಸ್ತಿಲ್ವಾ? Kotresh bro, Kotresh bro. NNSRS ಎಲ್ಲ ಜಂಪ. Jump jump. ಕೂಯ್ SRS NN CS ಎಲ್ಲ ಜಂಪಾ? ಎಂತಾಯಿತು, ಮೆಸೇಜ್ ಸ್ಟಕ್ ಆಯ್ತಾ? ಹೌದು, ಸಣ್ಣಾಗಿದ್ದು ದಪ್ಪ ಆಗಿದ್ದು ಇಲ್ಲ, ನಾನು ಮುಂಚೆ ತುಂಬ ದಪ್ಪ ಇದ್ದೆ, ಅದಕ್ಕೆ. ನೆಟ್ವರ್ಕ್ ಹೋಯ್ತಾ? ನೆಟ್ವರ್ಕ್ ಇಶ್ಯೂ ಆಯಿತಾ? ನಿನ್ನ ಮಂಡೆ ಅಲ್ಲ, ಅವರೆಲ್ಲ ನೋಡುವಾಗ ಹಾಗಿದ್ದೆ ನಾನು, ಇವಾಗ ಹೀಗಾಗಿದೆ ಅಂತ ಅವ್ರು ಹೇಳುದು ಹಾಗೆ ಅಲ್ಲ. ಎಸ್ ಎಸ್ ಅಣ್ಣ ಜಂಪ್. ಹೌದು, ಎಸ್ ಎಸ್ ಅಣ್ಣ ನೋಡಿ ನಾನು ಮಾತಾಡಲಿಲ್ಲ ಅಂತ ಹೇಳಿದರೆ ಜಂಪೆ ಅಲ್ವಾ? ಜಂಪ್ is Japan. ಯಾರೂ ಇಲ್ಲ, ಎಲ್ಲ ಜಂಪು. ಶ್ವೇತಾ ಲೈವ್ ಮಾಡಿದ್ರಾ? ಹೌದಾ, ಹಂಗಾಗಿ ಎಲ್ಲ ಅಲ್ಲಿದ್ದಾರಾ? ಎಲ್ಲ ಅಲ್ಲಿ ಹೋಗಿದ್ದಾರಾ? ಯಾರು ಕೂಡ ಇಲ್ವಾ?
ನೀವು ಲೈವ್ ಮಾಡ್ತೀರಾ? ನಿಮ್ಮ ಟೈಮ್ ಆಯಿತಾ? 6 ಗಂಟೆ ಆಯ್ತಲ್ಲ, ಲೈವ್ ಉಂಟಾ? ನೋಡಿಲ್ಲ ನಾನು. 6 ಗಂಟೆ ಆಯಿತು, ಲೈವ್ ಉಂಟಾ? ಎಂಡ್ ಮಾಡಲಾ? ಮತ್ತೆ ಲೈವ್ ನಿನ್ನ ಮಂಡೆ. ಹೌದಾ? ಮಾಡುದಿಲ್ವಾ? Okay okay. ಹ್ಞೂ, ಓಕೆ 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 ಓಕೆ. ಇದು ಯಾಕೆ ಯಾಕೆ? ಓಕೆ ಓಕೆ, ಸಾಕು ಲೈವ್. ಓಕೆ ಓಕೆ. ಐದು ಜನ ಇದ್ದಾರಲ್ಲ ಹೈಡಲ್ಲಿ, ಎಂತ ಮಾಡ್ತಾ ಇದ್ದೀರಾ? ಬನ್ನಿ ಅಲ್ಲ. ಫೈವ್ ಮೆಂಬರ್ಸ್ ಇದ್ದಾರೆ, ಫೋರ್ ಮೆಂಬರ್ಸ್ ಇದ್ದಾರೆ. ಯಾರು ಕೂಡ ಲೈವಿಗೆ ಜಾಯ್ನ್ ಆಗ್ತಾ ಇಲ್ಲ. ಎಸ್ ಆರ್ ಎಸ್ ಅಣ್ಣ, ಯಾರೂ ಇಲ್ಲ ಅಂದರೆ ಎಂಡ್ ಮಾಡ್ತೇನೆ. ಉಲ್ಲೇರಾ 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 ಉಲ್ಲೇರು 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 ಉಲ್ಲೇರಾ ಉಲ್ಲೇರಾ ಉಲ್ಲೇರಾ. ಸುಮಿ ಲೈವ್ ಇದೆ ಅದಕ್ಕೆ. ಹೌದಾ? ಓಕೆ, ನಾನು ಎಂಡ್ ಮಾಡಲಾಗಾದರೆ. ಯಾರಿಲ್ಲ ಅಂದರೆ ಎಂಡ್ ಮಾಡ್ತೇನೆ ನಾನು. ಮನೆಗೆ ಬಂದ? ಹಾಂ, ಮನೆಯಲ್ಲೇ ಇದ್ದೇನೆ. ಎಲ್ಲಿ ಹೋಗಿದ್ದೆ ನಾನು? ಮನೆ ಹತ್ತಿರದಲ್ಲೇ ಇದ್ದೇನೆ. ಮನೆಯ ಹಾಗೆ ಕೊಕ್ಕರಣೆಗೆ ಹೋಗಬೇಡ. <laughs> ಮನೆ ಹತ್ತಿರದಲ್ಲೇ ಇದ್ದೇನೆ. ಇಲ್ಲಿ ಎರಡು ನಾಯಿಗಳುಂಟು ನೋಡಿ. ಹತ್ತಿರ ಹತ್ತಿರ ಅವನಿದ್ದೆ. ಹೌದಾ? ಅವನಿದ್ದೀರಾ? ಏ ಕರಿಯ, ಬಂದೇ ಇರಿ. ಹ್ಞೂ, ನಾಗಣ್ಣ ಬಂದೆ ಅಂತ ಹೆಸರಸ್ಸು. ಇರಿ. ನಾಯಿ ಇದೆ, ಹುಷಾರು. ಹೌದೌದು, ಅದು ಎಂತ ಮಾಡಲ್ಲ ಬಿಡಿ. ನಮ್ಮ ಪಕ್ಕದ ಮನೆದೇ ನಾಯಿ ಅದು. ಪಕ್ಕದ ನಾಯಿ.
ಓಕೆ ಸರಸಣ್ಣ. ಊರಲ್ಲಿ ಚೆನ್ನಾಗಿರತ್ತೆ ಹಕ್ಕಿಗಳು ಕೂಗುದು. ಹೌದೌದು, ಕೂಗ್ತಾ ಉಂಟಲ್ಲ, ಕೇಳಿಸ್ತಾ ಉಂಟಾ? ಹಕ್ಕಿಗಳ ಚಿಲಿಪಿಲಿ ನಾದ ಕೇಳಿಸ್ತಾ ಉಂಟಾ? ಹಕ್ಕಿಗಳ ಚಿಲಿಪಿಲಿ, ಹಾಂ ಹೌದು, ಅದೇ ಅದೇ ಸೌಂಡ್ ಉಂಟು. ಮತ್ತೆ ಸಮಾಚಾರಗಳು. ಮತ್ತೆ ಸಿಕ್ಸ್ ಮೆಂಬರ್ಸ್ ಸೈಡಲ್ಲಿದ್ದಾರೆ, ಬನ್ನಿ ಲೈವಿಗೆ ಜಾಯ್ನ್ ಆಗಿ ನೋಡುವ. ಇವಾಗ ಏನು ಊಟ? ಇವಾಗ ಎಂತ ಊಟ ನೋಡಬೇಕು, ಗೊತ್ತಿಲ್ಲ ಎಂತ ಊಟ ಅಂತ. ಹಾಂ ಹಾಂ, ಆಯಿತು. ಎಂತ ಮೀನು? ಹೌದು ಮಾರ್ರೆ, ಇಲ್ಲಿ ಮೀನು ಬತ್ತೇ ಇಲ್ಲ, ಮೀನು ಇಲ್ಲಿಗೆ ಬತ್ತೇ ಇಲ್ಲ. ಹೌದು, ಬೈಗಿ ಮೀನಂತೆ. ಈಚೆ ಮೀನು ಬಂದಿಲ್ಲ. 13 ಜನ ಇದ್ದಾರೆ ಹೈಡಲ್ಲಿ, ಬನ್ನಿ ಜಾಯ್ನ್ ಆಗಿ ಲೈವಿಗೆ. Super super. ಹಾಂ. ನೀನು ತಿಂದಿಲ್ಲ ಮೀನು? ಇಲ್ಲ ಇಲ್ಲ, ಎಲ್ಲಿ? ನಾನು ನಿನ್ನೆ ಹೋಟೆಲಿಂದ ತಂದು ತಿಂದಿದ್ದು. ಮನೆ ಹತ್ರ ಮೀನೇ ಬರ್ತದೆ, ಡೈಲಿ ಬರುತ್ತಂತೆ ನೋಡಿ. ನಾನು ಬಂದಿರೋದಕ್ಕೆ ಬಂದಿಲ್ಲ. ಪೇಟೆಗೆ ಹೋಗಿ. ಓ ಇಲ್ಲ ಇಲ್ಲ, ತಂದಿಲ್ಲ ನಾನು.